ನಮಸ್ಕಾರ, ಇದು Bengaluru nursery ಚಿಕ್ಕಚಿಮ್ನಹಳ್ಳಿ ಬ್ರಾಂಚಲ್ಲಿ ನಮ್ಮದು ನರ್ಸರಿ ಇದೆ.
ಓಕೆ
ನಮಗೆ ರೈತರಿಗೆ ಬೇಕಾಗುವಂಥ ಎಲ್ಲ ಥರದ್ದು fruitplants ನಮ್ಮ ಹತ್ರ ಇದೆ. ಎಕ್ಸಾಟಿಕ್ ಫ್ರೂಟ್ಸ್ ಇದೆ, ಇಂಡಿಯನ್ ವೆರೈಟಿನೂ ಇದೆ, ಆಚೆಗಡೆ ಥೈಲ್ಯಾಂಡ್ ವೆರೈಟೀಸು ಇದೆ.
ಓಕೆ,
ಬಹಳ ಚೆನ್ನಾಗಿರುತ್ತೆ, ತುಂಬ ಸಂಪಾದನೆ ಮಾಡ್ಬೋದು. ಈ ಥರ ವೆರೈಟೀಸ್ ನೀವು ಬನ್ನಿ, ನಿಮಗೆಲ್ಲ ತೋರಿಸ್ಕೊಡ್ತೀನಿ. ನಮ್ಮ ಕೃಷಿ ಚಾನೆಲ್ ಅವ್ರು ಬಂದಿದ್ದಾರೆ, ನಿಮಗೆಲ್ಲ ಪರಿಚಯ ಮಾಡಿಕೊಡ್ತೀನಿ, ಬಂದು ನೋಡಿ ಸರ್.
ನಡಿ ಸರ್.
ಬನ್ನಿ ಸರ್. ಫಸ್ಟು ನಮ್ಮ ಹತ್ರ ಇರೋದು ತೆಂಗಿನಕಾಯಿ ವೆರೈಟೀಸ್ ಇದೆ. ಇಲ್ಲಿನೇ ದೊಡ್ಡ ದೊಡ್ಡ ತೆಂಗಿನಕಾಯಿ ವೆರೈಟೀಸ್ ಇದೆ. ಇದರಲ್ಲಿ ಬೆಸ್ಟ್ ವೆರೈಟಿ ಬಂದು ಪದ್ನೆಟ್ಟಾಂಬಟ್ಟಿ ಅಂತ ಹೇಳ್ಬಿಟ್ಟು, ಪದ್ನೆಟ್ಟಾಂಬಟ್ಟಿ ಅಂತ.
Okay
ಇದರಲ್ಲಿ ಸ್ವಲ್ಪ ದೊಡ್ಡ ಪ್ಲಾಂಟ್ಸ್ ಇದೆ. ಪದ್ನೆಟ್ಟಾಂಬಟ್ಟಿ ಅಂದರೆ ನಿಮಗೆ ವಿತಿನ್ 18 ಮಂತ್ಸಲ್ಲಿ ನಿಮಗೆ ಬರೋ ಕೋಕೋನಟ್ ಇದು.
okay, 18 ಮಂತ್ಸಲ್ಲಿ.
ಇದು 18 ಮಂತ್ಸಲ್ಲಿ ಬರ್ತದೆ ಇದು. ಇದೆಲ್ಲ ನಿಮಗೆ ಕನ್ಯಾಕುಮಾರಿಯಲ್ಲಿ ಸಿಗುತ್ತೆ ಗಿಡ. ಇದು ಬೇರೆ ದೇಶದಲ್ಲಿ ಎಲ್ಲಿ ಸಿಗೋದಿಲ್ಲ, ಇದು ಕನ್ಯಾಕುಮಾರಿಯಲ್ಲಿ ಮಾತ್ರ ನಿಮಗೆ ಸಿಗುತ್ತೆ ಪದ್ನೆಟ್ಟಾಂಬಟ್ಟಿ ಅಂತ ಹೇಳ್ಬಿಟ್ಟು.
ಓಕೆ
ಈ ಥರದ್ದು ನಮ್ಮ ಹತ್ರ ಈ ಥರ ದೊಡ್ಡ ಗಿಡನೂ ಇದೆ.
ಓಕೆ
ದೊಡ್ಡ ಗಿಡ ಇದು 1.5 ವರ್ಷ ಗಿಡ. ಇದು 1.5 ವರ್ಷ ಗಿಡ, ದೊಡ್ಡ ಗಿಡ. ಚಿಕ್ಕ ಗಿಡ ನಿಮಗೆ ಒಂದು 3.5 ಫೀಟು 4 ಫೀಟ್ ತನಕ ಇರ್ತದೆ. ಆ ಗಿಡನೂ ಒಳಗಡೆ ಇದೆ, ಅದು ತೋರಿಸ್ತೀನಿ.
ಓಕೆ
ಇದೆಲ್ಲ ಒಂದು 8 ಫೀಟ್ 9 ಫೀಟ್ ಗಿಡ ಇದೆ ಇದು.
ಓಕೆ, ಇವಾಗ ಎಷ್ಟಿದೆ ಸರ್ ನಿಮ್ಮಲ್ಲಿ ಗಿಡಗಳೀಗ?
ಈ ಥರ ನನ್ನ ಹತ್ರ ಈಗ 1,500 ಗಿಡ ಮೇಲೆ ಇದೆ ಸರ್. ಈಗ ಗಿಡ ಇದೆ
1,500 ಗಿಡ. ಓಕೆ, ಏನು ರೇಟು ಕೊಡ್ತಾ ಇದ್ದೀರಾ ನೀವು?
ಸರ್. ಈ ಥರ ಗಿಡ ಇದ್ದರೆ ನಿಮಗೆ 500 ರುಪೀಸ್ ಇದೆ ಸರ್ ಈ ಗಿಡ.
ಓಕೆ,
ಈ ಥರ ಗಿಡ ಇದರಲ್ಲಿ ಮೀಡಿಯಮ್ ಸೈಜ್ ನಿಮ್ಗೆ ಹೇಳಿದ್ರೆ ಅದು 350 ರೂಪಾಯಿ ಇದೆ. ರೈತರು ಬಂದರೆ ಅವ್ರಿಗೆ 50 ರೂಪಾಯಿ ಡಿಸ್ಕೌಂಟ್ ಸರ್ ಅವ್ರಿಗೆ.
ತೆಂಗಿನಲ್ಲಿ ವೆರೈಟೀಸ್ ಎಲ್ಲ ಎಷ್ಟು ವೆರೈಟಿ ಇದೆ ನಿಮ್ಗೆ?
ತೆಂಗಿನಲ್ಲಿ ವೆರೈಟೀಸ್ ತುಂಬ ಇದೆ ನನ್ನ ಹತ್ರ. ನನ್ನ ಹತ್ರ 7 ವೆರೈಟಿ ಇದೆ ಸರ್ ಇದರಲ್ಲಿ.
ಓಕೆ, ಯಾವ್ಯಾವ್ದಿದೆ?
ನನ್ನ ಹತ್ರ ಇದೆ ಸಿಲೋನ್ ಜಾವಾ ಅಂತಿದೆ.
ಓಕೆ
ಇದು ನಿಮಗೆ 1 litre water and above water ಬರ್ತದೆ, ಮತ್ತು ಕೊಬ್ಬರಿನೂ ಬರ್ತದೆ. D into T ಇದೆ, ಮತ್ತು T into D ಇದೆ, ಮಲೇಷಿಯನ್ ಡಾರ್ಫ್ ಇದೆ, ಗಂಗಾ ಬಂಡ ಇದೆ, ಮತ್ತು ಇನ್ನೊಂದು ರಾಮಗಂಗಾ ಅಂತ ಹೇಳ್ಬಿಟ್ಟಿದೆ, ಮಲೇಷಿಯನ್ ಗ್ರೀನ್ ಇದೆ, ಮಲೇಷಿಯನ್ ಗೋಲ್ಡ್ ಇದೆ. ಸೊ ಎಳ್ನೀರಿಗೆ ಹೋಗುವಾಗ ನಮ್ಮ ಹತ್ರ ಎಳ್ನೀರಿಗೆ ಒಂದು 4-5 ವೆರೈಟಿ, 4 ವೆರೈಟೀಸ್ ನಮ್ಮ ಹತ್ರ ಎಳ್ನೀರಿಗೆ ಆಗೋದಂಥ ವೆರೈಟೀಸ್ ಇದೆ ನಿಮಗೆ
ಓಕೆ ಓಕೆ, ಈಗ ಮೂವಿಂಗ್ ಜಾಸ್ತಿ ಯಾವುದು ಇದೆ ಸರ್ ನಿಮ್ಮಲ್ಲಿ?
ಸರ್. ಮಲೇಷಿಯನ್ ಡಾರ್ಫ್ ಇದೆ, ಗಂಗಾ ಬಂಡ ಇದೆ, ರಾಮಗಂಗಾ, ಇದು 3 ಜಾಸ್ತಿ ಹೋಗ್ತಾ ಇದೆ. ನೆಕ್ಸ್ಟು ನಂತರ ಮಾವಿನಕಾಯಲ್ಲಿ 30-40 ವೆರೈಟಿ ಇದೆ. ಮತ್ತು ಇದೆಲ್ಲ ಎಕ್ಸಾಟಿಕ್ ಫ್ರೂಟ್ ಇದೆ. ಇದು ಸ್ವೀಟ್ ಸ್ಟಾರ್ ಫ್ರೂಟ್ ಅಂತ. ಇದು ಬಂದು 10 kg bag ಇದು.
ಓಕೆ
ಸ್ವೀಟ್ ಸ್ಟಾರ್ ಫ್ರೂಟ್ ಅಂತ ಇದು 10 kg bag. 10 kg bag ಇದ್ದರೆ 400 ಇದು.
ಓಕೆ
ಗಿಡ 5 ಫೀಟ್ ಇರಲಿ, 6 ಫೀಟ್ ಇರಲಿ, ಆ ಬ್ಯಾಗಲ್ಲಿ ಇದ್ದರೆ ಅದೇ ರೇಟು, ಗೊತ್ತಾಯ್ತಲ್ಲ.
ಓಕೆ
ಈ ಬ್ಯಾಗಲ್ಲಿ ಇದು ಬಂದು ನಿಮಗೆ 50 kg ಬ್ಯಾಗಲ್ಲಿ ಬರ್ತದೆ. 50 kgಯಲ್ಲಿ ಬಂದರೆ ನಿಮಗೆ 1500 ಇರ್ತದೆ. ಮ್ಯಾಕ್ಸಿಮಮ್ 1200 ರೂಪಾಯಿಗೆ ನಾವು ಅದು ಕೊಡ್ತೀವಿ. ಕ್ವಾಂಟಿಟಿ ತೊಗೊಂಡಾಗ 1200ಗೆ ನಾವು ಕೊಡ್ತೀವಿ. ಇದೇ ಬ್ಯಾಗು 4 kgಯಲ್ಲಿ ಇದ್ದರೆ ಬರೀ 200-250 ರೂಪಾಯಿ ಇರ್ತದೆ. ನೋಡಿ, ಇದು ನೂರ್ಜಹಾನ್ ಮ್ಯಾಂಗೋ ಅಂತ 4 kg ಬರ್ತದೆ ಇದು. ಇದು ನೋಡಿ, ಇವಾಗ ಈ ಗಿಡ ಬಂದು ನೋಡಿ ಇಲ್ಲಿ ಹಾಕಿದ್ದೀವಿ 4 kg mango, Noor Jahan mango ಅಂತೇಳಿ ಹಾಕಿದ್ದೀವಿ ಇದರಲ್ಲಿ. ಇದು ಇಂಪೋರ್ಟೆಡ್ ವೆರೈಟಿ. ಇದು ಗಿಡನೂ ನಿಮಗೆ 3 ಫೀಟ್ ಇದೆ ಇದು ಗಿಡ. ಇದ್ರ ರೇಟ್ ಬಂದು 300 ರೂಪಾಯಿ ಇದೆ. ಈಗ ನಾವು ಜನ ಬಂದಿದ್ದಾಗ ನಾವು ಒಂದು 10% ಕಡಿಮೆ ಮಾಡಿನೂ ನಾವು ಕೊಡ್ತೀವಿ. ರೈತರು ಬಂದರೆ ನಮ್ಗೆ ಜಾಸ್ತಿ ತೊಗೊಂಡಾಗ ನಾವು 15% ಡಿಸ್ಕೌಂಟ್ ಅವ್ರಿಗೆ ಕೊಡ್ತೀವಿ. ನಿಂಬೆಹಣ್ಣಿದೆ. ಇದು ನಿಂಬೆಹಣ್ಣು ಬಂದು ಸರ್ವಕಾಲಿಕ ನಿಂಬೆಹಣ್ಣು ಅಂತೇಳಿ ಹೇಳ್ತೀವಿ.
ಸರ್ವಕಾಲಿಕ ಅಂತ ಹೇಳಿದ್ರೆ ನೋಡಿ, ರೈತರಿಗೆ ಬೇಕಾಗಿರೋದು ಹಣ್ಣು ಸ್ವಲ್ಪ ಗಿಡ ಹಾಕ್ಕೊಳ್ತಾ ಇದ್ದಾಗ ಅವರು ಇದು ಸರ್ವಕಾಲಿಕದಲ್ಲೇ ಹೋಗಬೇಕು, ಆಲ್ ಟೈಮಲ್ಲೇ ಹೋಗಬೇಕು ಅವರು. ಆಲ್ ಟೈಮಲ್ಲಿ ಹೋದರೆ ನೋಡಿ ಬೇಗ ಕಾಯಿ ಬಂದುಬಿಡ್ತದೆ. ಸ್ವಲ್ಪ ಗಿಡ ಇದು 10 by 10 distance ಇಲ್ಲ 8 by 8 distance ಹಾಕ್ಕೊಂಡ್ರೆ ನಡೀತದೆ. ಬಾಲಾಜಿ ನಿಂಬೆ ಇದೆ, ಲಾರ್ಜ್ ಕ್ವಾಂಟಿಟಿಯಲ್ಲಿ ನಾವು ಮಾಡ್ತೀವಂದರೆ ಬಾಲಾಜಿಯಲ್ಲಿ ಹೋಗೋದು ಒಳ್ಳೆಯದು. ಯಾಕಂದರೆ ಅಲ್ಲಿ ಕಾಯಿ ಸ್ವಲ್ಪ ಲೇಟಾಗಿ ಬರ್ತದೆ, ಹೈ ಈಲ್ಡ್ ಇರ್ತದೆ, ಆವಾಗ ಅದರಲ್ಲಿ ಹೋಗೋದು ಒಳ್ಳೆಯದು.
ಓಕೆ. ಈ ಗಿಡದ ಏನು ರೇಟ್ ಹೇಳ್ತೀರಿ ಸರ್?
ಇದ್ರದ್ದು ನೋಡಿ, ಈಗ ಇದು ನಿಂಬೆಹಣ್ಣು ಗಿಡ ಇದೆಯಲ್ಲ, ಇದು ಬಂದು 100 ರೂಪಾಯಿ ಇದೆ. ನಾವು 80 ರೂಪಾಯಿಗೆ ಫೈನಲ್ ಮಾಡಿ ಕೊಡ್ತೀವಿ. ಇದೇ ರೀತಿ ಲೀಚಿ ಗಿಡ ಇದೆ ನೋಡಿ, ಇದು ಲೀಚಿ ಗಿಡ. ಇದ್ರ ಹೆಸರು ಬಂದು ಚೈನಾ 3 ಅಂತ ಹೇಳಿ ವೆರೈಟಿ ಇದು. ಇದು ನಿಮಗೆ 3 ವರ್ಷದಲ್ಲಿ ಬರ್ತದೆ ಗಿಡ, ಇದು ಕಾಯಿ ಬರ್ತದೆ. ಮುಂಚೆ ಬರ್ತಾಯಿತ್ತು ಮುಜಫರ್ನಗರ್ ಅಂತ, ಅದು ಮುಜಫರ್ಪುರ್ ಅಂತ ಹೇಳ್ಬಿಟ್ಟು ಬರ್ತದೆ. ಅದು ನಿಮಗೆ ಒಂದು 6 ವರ್ಷ, 7 ವರ್ಷ, 8 ವರ್ಷ ತೊಗೊಳ್ತಾ ಇತ್ತು. ಇದು 3 ಇಯರ್ಸಲ್ಲಿ ಬರ್ತದೆ. ಇದು ನಾವು ಒಂದು ಗಿಡ ನಾವು 2 ಗಿಡ ನಾವು ನೆಟ್ಟಿದ್ದೀನಿ ಒಳಗಡೆ ತೋಟದಲ್ಲಿದೆ. ಇದು ನಾವು 200 ರೂಪಾಯಿಗೆ ನಾವು ಈ ಥರದ್ದು ಕೊಡ್ತಾ ಇದ್ದೀವಿ. ಜಾಸ್ತಿ ತೊಗೊಂಡಾಗ ನಾವು 10 to 15% ರೈತರಿಗೆ ಕಡಿಮೆ ಕೊಡ್ತೀವಿ. ನೋಡಿ, ಇದು ವಿಯೆಟ್ನಾಮ್ ಅರ್ಲಿ ಜಾಕ್ ಫ್ರೂಟ್ ಅಂತ. ಇದು ವಿಯೆಟ್ನಾಮ್ ಅರ್ಲಿ ಜಾಕ್ ಫ್ರೂಟ್. ಇದು ನಮ್ಮ ಹತ್ರ 1.5 ವರ್ಷ ಗಿಡ, ಇವಾಗ 5 ಕಾಯಿ ಇದೆ.
ಓಕೆ
ಎರಡು 10-10 ಕೆ ಜಿದಿದೆ, ಒಂದು 5 kg ಇದೆ, ಒಂದೊಂದು 1.5 kg ಇದೆ. ನಿಮಗೆ ತೋರಿಸ್ತೀನಿ. ಈ ಗಿಡ ಬಂದು ನಮ್ಮ ಹತ್ರ 200 ರೂಪಾಯಿ ಇದೆ, 4 kg bag ಇದು.
ಓಕೆ
ಜಾಸ್ತಿ ತೊಗೊಂಡವ್ರಿಗೆ ನಾವು 10 ರಿಂದ 15% ಡಿಸ್ಕೌಂಟ್ ಕೊಡ್ತೀವಿ, ಗ್ಯಾರಂಟಿ ಇರ್ತದೆ. ಮತ್ತು ಇದು ಆಲ್ ಸೀಸನ್ ಅಂತಲೂ ಹೇಳ್ತಾರೆ, ಅದ್ಭುತ ಹಲಸು ಅಂತ ಹೇಳಿನೂ ಮಾರ್ತಾ ಇದ್ದಾರೆ ಜನ. ಇದೇ ವೆರೈಟಿ ಇದು.
ಓಕೆ
ಇದು ವಿಯೆಟ್ನಾಮ್ ಅರ್ಲಿ ಸೂಪರ್ ಅಂತ ಇದ್ರ ಹೆಸರು, ಒರಿಜಿನಲ್ ನೇಮ್ ಅದು.
ಓಕೆ. ಹಲ್ಸಲ್ಲಿ ಸರ್ ಎಷ್ಟು ವೆರೈಟಿ ಇದೆ?
ವೆರ್ಸಲ್ಲಿ ನನ್ನ ಹತ್ರ ಈಗ ಒಂದು 10-12 ವೆರೈಟಿ ನನ್ನ ಹತ್ರ ಇದೆ ಈಗ.
ಅಲ್ಲಿ ಇದೆ.
ಇದೆ, ಈಗ ಆಲ್ರೆಡಿ ಇದೆ. ಎಲ್ಲ ಶಾರ್ಟ್ ಟರ್ಮ್ ವೆರೈಟಿ, ಎಲ್ಲ ವೆರೈಟೀಸ್ ನನ್ನ ಹತ್ರ ಇದೆ. ನೋಡಿ, ಇದು ಬ್ಯಾಲ್ದ ಹಣ್ಣು ಅಂತ. ಇದು ಬ್ಯಾಲ್ದ ಹಣ್ಣು ಎಲ್ಲರೂ ನೋಡೋದೇನೆಂದರೆ ಕಾಯಿ ಇದರಲ್ಲಿ ಬರೋದಿಲ್ಲ, 10 ವರ್ಷ ಆಗುತ್ತೆ ಬರಲಿಕ್ಕೆ ಅಂತೇಳಿ ಹೇಳ್ತಾರೆ. ಹೌದು, ನಾನು ಹೇಳ್ತೀನಿ ಹೌದು, 8-10 ವರ್ಷ ಹೋಗಬೇಕು ಆವಾಗೆ ಅದು ಬರೋದು. ಬಟ್ ಇದರಲ್ಲಿ ನೋಡಿ, ಇವಾಗ ಹೊಸ ವೆರೈಟೀಸ್ ಬಂದಿದೆ. ಇದು ಥೈಲ್ಯಾಂಡಿಂದ ಬಂದಿರೋ ಗಿಡ, ಇದು ಥೈಲ್ಯಾಂಡಿಂದ ವೆರೈಟಿ. ನೋಡಿ, ಇದರಲ್ಲಿ ಫ್ರೂಟ್ಸ್ ನೋಡಿ, ಗಿಡ ಬಂದು 1.25 ಫೀಟೇ ಇರೋದು. ಇವಾಗ ನೋಡಿ, ಇದು ಎಲ್ಲ ಹಣ್ಣು ಆಗಿ ನೋಡಿ ಕಾಯಿನೂ ಕಷ್ಟ ಇದೆ ನಿಮಗೆ. ನೋಡಿ, ಸಣ್ಣದಾಗಿ ಸಣ್ಣದಾಗಿ ಕಾಯಿ ಇದೆ ನೋಡಿ, ಫ್ಲವರಿಂಗ್ ಸೆಟ್ ಆಗಿದೆ ನೋಡಿ. ಇದು ನಿಮಗೆ ಒಂದು ವರ್ಷದಲ್ಲಿ ನಿಮಗೆ ಕಾಯಿ ಬಂದ್ಬಿಡ್ತದೆ. ವಿತ್ ಸ್ವೀಟ್ ಇರ್ತದೆ ವೆರೈಟಿ, ಇದು ಸ್ವೀಟ್ ಇರ್ತದೆ. ಈ ಥರ ಎಲ್ಲ ಹೊಸ ವೆರೈಟೀಸು ನಮಗೆ ಏನೇ ನಮ್ಮ ದೇಶದಲ್ಲಿ ಬಂದಿದ್ರೆ ಅದು ನಮ್ಮ ಹತ್ರ ಅವೈಲೇಬಲ್ ಇರ್ತದೆ.
ನಮ್ಮ ನಾಟಿ ಇದಿಲ್ವ ಸರ್?
ನೋಡಿ, ನಾಟಿದು ಇದೆ ನೋಡಿ, ನಾಟಿದಿದೆ ಇದು. ಈಗ ಅದೇ ನೋಡಿ, ಈಗ ನೋಡಿ ನಾಟಿ ಗಿಡನೂ ನಮ್ಮ ಹತ್ರ ಇದೆ.
ಓಕೆ.
ಇಷ್ಟು ದೊಡ್ಡ ಗಿಡ ಇದನ್ನು, ಇದಕ್ಕೆ ಬರೀ 100 ರೂಪಾಯಿನೇ, ಇದಕ್ಕೆ 100 ರೂಪಾಯಿ.
ಹ್ಞೂ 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 ನಾಟಿನೂ ಇದೆ, ಬೇರೆ ದೇಶದ ಗಿಡನೂ ನಿಮ್ಮ ಹತ್ರ.
ಹಾಂ, ಇದನ್ನಿದೆ. ಜನ ನಮ್ಮ ಹತ್ರ ಎಲ್ಲ ಬಂದು ಬಂದು ಕೇಳ್ತಾರೆ, ಅದು ಕೊಡಿ ಅಂತ ಕೇಳ್ತಾರೆ, ಅದು ಕೊಡ್ತೀವಿ, ಬೇರೆದು ನಾವು ಹೇಳ್ತೀವಿ. ಒಬ್ಬೊಬ್ರಿಗೆ ಗೊತ್ತಿಲ್ಲ ನೋಡಿ, ನಾವು ಇದೇನೇ ಇರೋದು. ನರ್ಸರಿಯವರು ಗಿಡ ಮಾರ್ಬಿಡೋದು ಹೆಚ್ಚಲ್ಲ, ಯಾರು ಬರ್ತಾರೆ ಅವ್ರಿಗೆ ತಿಳುವಳಿಕೆ ಕೊಡಬೇಕು. ಇದು ದೊಡ್ಡ ಪ್ರಶ್ನೆ. ಗಿಡ ಬಂದಾಗ ಕೇಳ್ತಾರೆ, ಯಾರೋ ಬರ್ತಾರೆ ಕೊಡ್ರಿ ಅಂದರೆ ಕೊಟ್ಬಿಟ್ರೆ ಅವ್ರಿಗೆ ನಾವು ಹೇಳ್ಬೇಕು, ನೋಡ್ರಿ ಇದು ಇಷ್ಟು ವರ್ಷದಲ್ಲಿ ಹಣ್ಣು ಬರ್ತದೆ, ಇದು ಇಷ್ಟು ಬರ್ತದೆ. ನನ್ನ ಹತ್ರ ಬಹಳಷ್ಟು ಈ ಥರ ಕಂಪ್ಲೇಂಟ್ ಬಂದಿದೆ, ಅಣ್ಣ ನಾವು ತೊಗೊಂಡೋಗಿ ನಿಂಬೆಹಣ್ಣು ಹಾಕಿದ್ದೀವಿ, 3 ವರ್ಷ ಆಯಿತು ಕಾಯಿ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಎಲ್ಲರೂ ಏನು ಮಾಡ್ತಾರೆ, ಮನೆ ಹತ್ರನೂ ಮಾರ್ಕೊಂಡು ಬರ್ತಾರೆ ಗಿಡನ, ನಿಂಬೆಹಣ್ಣು. ಅದೇ ಬಾಲಾಜಿ ಎಲ್ಲ ನಿಮಗೆ ಹೋಲ್ಸೇಲಲ್ಲಿ ಬಹಳ ಕಡಿಮೆಗೆ ಸಿಗುತ್ತೆ. ರಿಟೇಲಲ್ಲಿ ತೊಗೊಂಡ್ಬಿಟ್ಟು ನಿಂಬೆಹಣ್ಣು ಅಂತೇಳಿ ಕೊಟ್ಬಿಡ್ತಾರೆ. ಸೀಬೆ ಹಣ್ಣು ಅಷ್ಟೇ, ಸೀಡ್ಲಿಂಗ್ ತೊಗೊಂಡು ಹೋಗ್ಬಿಟ್ಟು ಅಂದರೆ ಸೀಬೆ ಹಣ್ಣು ಅಂತೇಳಿ ಕೊಟ್ಬಿಡ್ತಾರೆ. ಅವ್ರು 10 ವರ್ಷ ಹಾಕಿದ್ರೂ ಪಾಟಲ್ಲಿ ಕಾಯಿ ಬರೋದಿಲ್ಲ.
ಓಕೆ.
ಗಿಡನೂ ಬೆಳವಣಿಗೆ ಆಗೋದಿಲ್ಲ, ಆಗೋಗ್ಬಿಟ್ರೂ ಇರ್ತಾರೆ, ಕಾಯಿ ಕೊಡೋದಿಲ್ಲ. ಈ ಥರ ಜನ ಇದು ಮಾಡ್ತಾರೆ. ಅದಕ್ಕೆ ನಾವು ನರ್ಸರಿ ಅವ್ರದ್ದು ಇಂಪಾರ್ಟೆಂಟ್ ಏನಿರ್ತಾರೆ ಅಂದರೆ, ನಾವು ರೈತರಿಗೆ ನಾವು ಹೇಳಿ ಕೊಡಬೇಕು. ನೋಡಿರಿ, ಈ ರೈತರು ಬರಲಿ, ಇಲ್ಲ ಟೆರೆಸ್ ಗಾರ್ಡನವರು ಬರಲಿ, ಅವ್ರಿಗೆ ನಾವು ಹೇಳಬೇಕು, ನೋಡಿ ಈ ಥರ ನಿಮ್ಗೆ ಆಗ ವರ್ಕೌಟ್ ಆಗುತ್ತೆ, ಈ ಥರದ ವರ್ಕೌಟ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಹೇಳಿಕೊಟ್ರೆ ಅವ್ರಿಗೂ ನಿಮಗೆ ಸ್ಯಾಟಿಸ್ಫೈ ಆಗುತ್ತೆ. ಇದೇ ವುಡ್ ಫ್ರೂಟ್ದು ನೋಡಿ, ಕಾಯಿನೂ ಸೆಟ್ ಆಗಿರೋದು.
ಓಕೆ.
ಬ್ಯಾಲ್ದಣ್ಣು 10 ವರ್ಷದಲ್ಲಿ ಕಾಯಿ ನೋಡಿ ನೋಡಿ 6-7 ಕಾಯಿ ಇದರಲ್ಲಿ ಕಾಯಿಗಳಾಗಿದೆ. ಬಟ್ ಇದು ನಿಲ್ಲೋದಿಲ್ಲ, ಇದರಲ್ಲಿ ಬಿದ್ದೋಗ್ಬಿಡ್ತದೆ. ಈಗ ನನ್ನ ಹತ್ರ ಬೇರೆ ಮೋಸಂಬಿ ವೆರೈಟೀಸ್ ಇದೆ ನೋಡಿ. ಇದು ಹಳದಿ ಮಾಲ್ಟ ಅಂತ ನಿಮಗೆ ಈಜಿಪ್ಟ್ ಬರ್ತದಲ್ಲ, ಈಜಿಪ್ಟ್ದು ಮಾಲ್ಟ ಮೋಸಂಬಿ ಬರ್ತದಲ್ಲ, ಈ ಥರದ್ದು. ಈ ಥರದಲ್ಲಿ ನನ್ನ ಹತ್ರ ಮೋಸಂಬಿಯಲ್ಲಿ ವಿಯೆಟ್ನಾಂ ಮಾಲ್ಟ ಇದೆ, ಯೆಲ್ಲೋ ಮಾಲ್ಟ ಇದೆ, ಸ್ವೀಟ್ ಮಾಲ್ಟ ಇದೆ, ಆಲ್ ಟೈಮ್ ಮಾಲ್ಟ ಇದೆ. ಈ ಥರ 4 ವೆರೈಟಿ 5 ವೆರೈಟಿ ಮಾಲ್ಟ ಇದೆ. ಮೋಸಂಬಿಯಲ್ಲಿನೂ ಒಂದು 7-8 ವೆರೈಟಿ ಬಂದಿದೆ ನಮ್ಮ ಹತ್ರ. ಡಾರ್ಲಿಂಗ್ ಆರೆಂಜ್ ಇದೆ, ಮತ್ತು ಡಕೋಪನ್ ಅಂತ ಹೇಳಿ ಬಂದಿದೆ, ಮತ್ತು ಆಲ್ ಟೈಮ್ ಅಂತ ಹೇಳ್ಬಿಟ್ಟು ಬಂದಿದೆ. ಹೊಸ ವೆರೈಟೀಸ್ ಇವೆಲ್ಲ. ಈ ಥರದೆಲ್ಲ ತುಂಬ ವೆರೈಟೀಸ್ ನಮ್ಮ ಹತ್ರ ಬಂದಿದೆ ನೋಡಿ.
ಮೂವಿಂಗ್.
ಇದು ಮೋಸಂಬಿ ಗಿಡ ನೋಡಿ, ಇದರಲ್ಲೆಲ್ಲ ಮೋಸಂಬಿ ಸಾತ್ಕುಳಿ ಅಂತ ಹೇಳ್ಬಿಟ್ಟು ನೋಡಿ ಮೋಸಂಬಿ ಇದೆ, ಎಲ್ಲದರಲ್ಲಿ ಇದೆ ಗಿಡ, ಇದು ಕಾಯಿ ಇದೆ. ಇದು ನೋಡಿ, ಇದು ನನ್ನ ಹೈಟಲ್ಲಿ ನೋಡಿ ಎಷ್ಟಿದೆ ಗಿಡ ಅಂತಿದ್ರು, 4.5 ಅಡಿ ಮೇಲೆ ಇದೆ ಗಿಡ.
ಹೌದು, 200.
ಇದು ಬರೀ 200 ರೂಪಾಯಿ ಗಿಡ. ಅದರಲ್ಲಿ ನಾವು 10% ಡಿಸ್ಕೌಂಟು ಕೊಡ್ತೀವಿ.
ಓಕೆ, ಎಷ್ಟು ವರ್ಷ ಆಗಿದೆ ಹಂಗಾರೆ ಇದು?
ಇದೆಲ್ಲ 1 ವರ್ಷದ ಗಿಡ ಇದು.
ಒಂದು ವರ್ಷದ.
ಹಾಂ, 4 kg ಪ್ಯಾಕೆಟಲ್ಲಿ ನೋಡಿ 1 ವರ್ಷದ ಗಿಡ. 10 kg ಪ್ಯಾಕೆಟಲ್ಲಿ 2 ವರ್ಷದ ಇರ್ತದೆ. 3 ವರ್ಷಕ್ಕೆ ಹೋದರೆ ಅದಕ್ಕೆ ನಾವು ಬೇರೆ 50 kgಯಲ್ಲಿ ಹಾಕಿರ್ತೀವಿ. ಇವಾಗ 50 kgಯಲ್ಲಿ ತಿನ್ನೋ ಆ ಥರ ಹಣ್ಣಿತ್ತು, ಅದೆಲ್ಲ ನಿನ್ನೆ ಒಂದು ಕಂಪ್ನಿಗೆ ಗಿಡ ಬೇಕಾಗಿತ್ತು, ಎಲ್ಲನೂ ಕೊಟ್ಬಿಟ್ಟಿದ್ದೀವಿ.
ಓಕೆ ಸರ್, ಕಂಪ್ನಿಗಳಿಗೂ ನೀವು ಗಿಡಗಳು ಕೊಡ್ತೀರಿ?
ಹಾಂ, ಕಡೆಗೆ ಹೌದು, ಲಾರ್ಜ್ ಕ್ವಾಂಟಿಟಿಯಲ್ಲಿ ಏನೋ ನಮಗೆ ರಿಕ್ವೈರ್ಮೆಂಟ್ ಇರ್ತದೆ ಕಂಪ್ನಿಗಳಿಗೆ. ಇವಾಗ ಅವ್ರಿಗೆ ಹೆಂಗೆ ಅಂತ ಹೇಳಿದ್ರೆ, ರೀ ದೊಡ್ಡದು ಬೇಕು, ಫುಲ್ ಬುಷ್ ಬೇಕು, ಈ ಥರದ್ದು ಮನೇನ ಫುಲ್ ಒಂದು ಟ್ರಕ್ಕು ನಾವು ಗಿಡ ಕೊಟ್ಟಿದ್ದೀವಿ. ಇದರಲ್ಲಿ ಎಲ್ಲ ವೆರೈಟಿನೂ ಕೊಟ್ಟಿದ್ದೀವಿ ಅದರಲ್ಲಿ.
ಅಂದರೆ ಆರ್ಗ್ಯಾನಿಕ್ ಗಿಡಗಳ ಇರೋದು ನಿಮ್ಮಲ್ಲೆಲ್ಲ?
ಸರ್, ನಾವಿಲ್ಲಿ ಆರ್ಗ್ಯಾನಿಕ್ ಆಗಿ ನಾವು ಬೆಳೆಸ್ತಾ ಇದ್ದೀವಿ ನೋಡಿ. ಇದು ಬೆಂಗಳೂರು ನರ್ಸರಿದು ನಾವು ಟ್ಯಾಗ್ ಇದೆ. ಇದು ಬನಾನಾ ಚೀಕು ಅಂತ ಹೇಳ್ಬಿಟ್ಟು ಭಾಳ ಉದ್ದ ಬರ್ತದೆ, 4 ಇಂಚಸ್. ಇದು ಥೈಲ್ಯಾಂಡ್ ಗಿಡ ಇದು. ಅಲ್ಲಿಂದ ಚಿಕ್ಕ ಪ್ಯಾಕೆಟಲ್ಲಿ ಬರ್ತದೆ. ನಾವು ಅದನ್ನು ಮಲ್ಟಿಪಲ್ ದೊಡ್ಡ ಪ್ಯಾಕೆಟಲ್ಲಿ ಹಾಕಿ ಇಲ್ಲಿ ಬೆಳೆಸಿ ನಾವು ರೈತ ಜನರಿಗೆ ಕೊಡ್ತೀವಿ. ಇದೆಲ್ಲ ನಮಗೆ ಜಾಸ್ತಿ ಟೆರೆಸ್ ಗಾರ್ಡನ್ಗೆ ಇದಕ್ಕೆಲ್ಲ ತಗೊಂಡು ಹೋಗ್ತಾ ಇದ್ದಾರೆ ತುಂಬ ಜನ.
ಓಕೆ, ಏನು ರೇಟ್ ಸರ್?
ಇದು ಬಂದು 250 ರೂಪಾಯಿ ಇದೆ. ಇದು 250 300 ಥರ ಇದೆ ನೋಡಿ. ಇದು ಬಂದು ನಮಗೆ ಖಾಲಿ ಪತ್ತಿ ಸಪೋಟ. ಇದು ನೋಡಿ ನಮಗೆ 4 kg ಬ್ಯಾಗಲ್ಲಿದೆ ನೋಡಿ, ಎಷ್ಟು ಹೈಟ್ ಇದೆ ನೋಡಿ, ನೋಡಿ ಎಷ್ಟು ಹೈಟ್ ಇದೆ ಖಾಲಿ ಪಟ್ಟಿ ಸಪೋಟ. ಇದು 200. ಇದೂ 1 ವರ್ಷ ಮೇಲೆ ಆಗಿದೆ ಗಿಡಕ್ಕೆ. 4 kg ಬ್ಯಾಗಲ್ಲಿದ್ದರೆ ಎಷ್ಟೇ ಹೈಟ್ ಆಗಿದ್ರೆ ನಾವು ಕೊಟ್ಬಿಡ್ತೀವಿ ಅದೇ ರೇಟೇನೆ. ಇದರಿಗಿಂತ 10 kg ಬ್ಯಾಗಲ್ಲಿದ್ದರೆ ನಿಮಗೆ 400 ರೂಪಾಯಿ ಇರ್ತದೆ ನಿಮ್ಮ ಗಿಡ. ನೋಡಿ ಇಲ್ಲಿ ಇದಕ್ಕಿಂತ ದೊಡ್ಡ ಸೈಜು ಇದೆ ನೋಡಿ, ಇದ್ರೇನು ಅದು ಅಷ್ಟೇ ರೇಟಲ್ಲಿ ನಿಮಗೆ ಅದೇ ರೇಟಿಗೆ ಕೊಟ್ಟಿರ್ತೀವಿ. terracergarden ಮಾಡೋರು ಏನಂದರೆ ಈ ಥರ ಹೈಟ್ ಗಿಡ ತಗೊಂಡು ಹೋಗಬಾರ್ದು. ಅವ್ರು ಏನು ಮಾಡಬೇಕಂದ್ರೆ ಬ್ರಾಂಚಸ್ ಇರೋದು ನೋಡಿಕೊಂಡು ಈ ಥರ ಚಿಕ್ಕ ಚಿಕ್ಕ ಗಿಡ ಆರಿಸ್ಕೊಂಡು ಹೋಗ್ಬೇಕು. ಈ ಥರ ಫ್ರೂಟ್ ಪ್ಲಾಂಟ್ಸಲ್ಲಿ ನನ್ನ ಹತ್ರ ಈಗ 200 ವೆರೈಟಿ ಮೇಲೆ ಇದೆ. ನಂದು ಒಂದು ಕ್ಯಾಟ್ಲಾಗ್ ಇದೆ, ಅದರಲ್ಲಿ 187 ವೆರೈಟಿ ಹತ್ರ ಇದೆ. ಅದು ಇಲ್ದಿರೋದು ನನ್ನ ಹತ್ರ ಇದೆ, ನಾನು ಹೇಳ್ತೀನಿ ಅದರಲ್ಲಿನೂ.
ಓಕೆ, ಹಣ್ಣಿಂದು ನರ್ಸರಿ ಗಿಡ ನಿಮ್ಮದು.
ಹೌದು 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 ಇದೆ. ನಂದು ಮೇನ್ ನಂದು ಫ್ರೂಟ್ ಪ್ಲಾಂಟ್ಸೇನೆ ನೋಡಿ. ಇದೆಲ್ಲ ಅಮಟೆಕಾಯಿ ಅಂತ ನೋಡಿ, ಅಮಟೆಕಾಯ್ದು ಗಿಡ ಇದು. ಇದು ಥೈಲ್ಯಾಂಡ್, ಇದು ಸ್ವೀಟು ಇರ್ತದೆ. ಮತ್ತು ಇವಾಗೆಲ್ಲ ಅದರಲ್ಲಿ ನೋಡಿ ಕಾಯಿನೂ ಇದೆ.
ಬೇರೆ ನೀವು ಇದರಲ್ಲಿ ಸೀಡ್ಲಿಂಗ್ ಆದರೆ 6 ವರ್ಷ 7 ವರ್ಷ ಆಗುತ್ತೆ ನಿಮಗೆ ಕಾಯಿ ಬರಲಿಕ್ಕೆ ಅಮಟೆಕಾಯಿ ಅಂತ.
ಓಕೆ
ಇದರಲ್ಲಿ ಇವಾಗ ಹೊಸ ವೆರೈಟಿ ಇನ್ನೊಂದು ಬಂದಿದೆ, ರೆಡ್ ಅಮಟೆ, ರೆಡ್ ಕಲರ್, ಲೀಫು ರೆಡ್ ಇರ್ತದೆ, ಕಾಯಿನೂ ರೆಡ್ ಇರ್ತದೆ. ಇದು ಹೊಸ ವೆರೈಟಿ ಬಂದಿದೆ.
ಓಕೆ
ಈ ಥರ ಹೊಸದು ಯಾವ್ದು ಇರ್ತದೆ ಅದನ್ನು ತರಿಸಿ ನಾವು ಮಾರ್ಕೆಟಲ್ಲಿ ಇಂಟ್ರೊಡ್ಯೂಸ್ ಮಾಡಿಸ್ತೀವಿ. ನೋಡಿ, ಇದು ರೆಡ್ ಟ್ಯಾಮ್ರಿಂಡ್ ಅಂತ ಹೇಳ್ಬಿಟ್ಟು, ಕೆಂಪು ಹುಣಸೆಹಣ್ಣು ಅಂತ ಹೇಳ್ಬಿಟ್ಟು, ಇದು ಥೈಲ್ಯಾಂಡ್ ವೆರೈಟಿ. ನೋಡಿ ಎಷ್ಟೊಂದು ಡೀಪ್ ರೆಡ್ ಇರ್ತದೆ.
ಓಹೋ.
ನಂತರ ಬೇರೆದು ನನ್ನ ಹತ್ರ ಇದೆ, ನಮ್ಮದು ಲೋಕಲ್ ವೆರೈಟಿನೂ ಇದೆ, ಇದೂ ಇದೆ, ಸ್ವೀಟ್ ಟ್ಯಾಮ್ರಿಂಡು ಇದೆ ಇದರಲ್ಲಿ. ಈ ಥರ ಹೊಸ ಹೊಸ ಹೊಸದು ಯಾವುದೇ ಬರ್ತದೆ ನಾವು ಅದನ್ನು ಆಚೆ ಕಡೆಗೆ ಎಲ್ಲ ಜನಕ್ಕೆ ಗೊತ್ತಾಗಬೇಕು ಅಂತ ಹೇಳ್ಬಿಟ್ಟು ತೊಗೊಂಡು ಬಂದು ಇಂಟ್ರೊಡ್ಯೂಸ್ ಮಾಡಿಸ್ತೀವಿ. ನೋಡಿ, ಇದು ಎಲ್ಲೋ ಸ್ಟ್ರಾಬೆರಿ, ಇದು ಸ್ಟ್ರಾಬೆರಿ ಗೋವಾ ರೆಡ್ ಅಂತ, ಇದು ಸ್ಟ್ರಾಬೆರಿ ಗೋವಾ.
ಸ್ಟ್ರಾಬೆರಿ ಓಕೆ
ಈ ಥರದ ಗಿಡ ಇದೆಲ್ಲ ನಮ್ಮ ಹತ್ರ. ಇದು 300 ರೂಪಾಯಿ ಗಿಡ. ಇದರಲ್ಲೇ ನಮ್ಮ ಹತ್ರ ಚಿಕ್ಕ ಗಿಡ ಇದೆ, ಅದು 150 ರೂಪಾಯಿ ಇದೆ. ಈ ಥರ ನೋಡಿ, ಇದು ಆಲ್ ಟೈಮ್ ಆರೆಂಜ್ ಅಂತ ಹೇಳ್ಬಿಟ್ಟು, ಇದರ ಲೀಫ್ ನೋಡಿ ಡಬಲ್ ಇರ್ತದೆ. ಇದು ಹೊಸ ವೆರೈಟಿ, ಇದೇ ವರ್ಷ ಬಂದಿರೋದು, ಈಗ ಜನ್ವರಿಯಲ್ಲಿ ಗಿಡ ಬಂದಿದೆ.
ಓಕೆ.
ಇದು ಆಲ್ ಟೈಮ್ ಆರೆಂಜ್ ಅಂತ, 4 ಸೀಸನ್ ಅಂತ ಹೇಳಿನೂ ಕರೀತಾ ಇದ್ದಾರೆ. ವರ್ಷ ಪೂರ್ತಿ ಇದು ನಿಮಗೆ ಕಾಯಿ ಬರ್ತದೆ. ನೋಡಿ, ಡಾರ್ಜಿಲಿಂಗ್ ಆರೆಂಜ್ ಅಂತ ಹೇಳ್ಬಿಟ್ಟು, ಡಾರ್ಜಿಲಿಂಗ್ ಕಿತ್ಲೆ ಅಂತ ಹೇಳ್ಬಿಟ್ಟು ನಮ್ಮದು ಇದು ಬಂದಿದೆ. ನೋಡಿ, ಇದು ನಮ್ಮ ಹತ್ರ ಚಕೋತ ಇದೆ. ಇದು ಆಚೆ ಕಡೆನೂ ಕೆಂಪಿರ್ತದೆ, ಒಳಗಡೆನೂ ಕೆಂಪಿರ್ತದೆ ಚಕೋತ ಇದು.
ಹ್ಞೂ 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 ಅಷ್ಟೇ ಸರ್.
ನೆಕ್ಸ್ಟ್ ನೋಡಿ, ಇದು ನಮಗೆ ಬಿಳಿ ನೇರಳೆ ಅಂತ ಹೇಳ್ಬಿಟ್ಟಿದ್ದು. ನೋಡಿ, ಎಲ್ಲ ಗಿಡದಲ್ಲಿ ಹಣ್ಣಿದೆ. ಬರೀ 200 ರೂಪಾಯಿ.
ಬಿಳಿ ನೇರಳೆ.
ಬಿಳಿ ನೇರಳೆ, ಥೈಲ್ಯಾಂಡ್ ವೆರೈಟಿ ಇದು ಬಿಳಿ ನೇರಳೆ. ನೋಡಿ, ಎಲ್ಲ ಇದೆ. ಇದು ನೀವು ಬೇಕಾದರೆ ಕಾಯಿನೂ ತಿಂದು ನೋಡಿ, ತುಂಬ ಸ್ವೀಟ್ ಇರ್ತದೆ. ರೆಡ್ ಆಮ್ಲ ಇದು, ರೆಡ್ ಆಮ್ಲ ಇದು.
ಓಕೆ.
ಇದು ನಿಮಗೆ ಇದು ಥೈಲ್ಯಾಂಡ್ ವೆರೈಟಿ. ಈಗ ಲೆಮನ್ ಇದೆ ಮಾರ್ಕೆಟಲ್ಲಿ. ಇದು ಫಸ್ಟ್ ಟೈಮು ನಿಮಗೆ ಬಂದಿರೋದು. ಭಾಳಷ್ಟು ಹತ್ರ ನೀವು ಕೇಳಿ, ಎಲ್ಲಾದರೂ ನೀವು ನರ್ಸರಿಯಲ್ಲಿ ಕೇಳಿ ಗೊತ್ತಾಗುತ್ತೆ. ಒಂದು ವರ್ಷ ಮುಂಚೆ ಯಾರೂ ಪರ್ಚೇಸ್ ಮಾಡಿಲ್ಲ, ಎಲ್ಲಿ ಸಿಕ್ಕಿಲ್ಲ ಗಿಡ, ಆ ಥರ ಗಿಡ. ರೆಡ್ ಲೆಮನ್, ಆಚೆ ಕಡೆನೂ ರೆಡ್ಡು, ಒಳಗಡೆನೂ ರೆಡ್ಡು. ನಾನು ನನ್ನ ಕೈಯಲ್ಲಿ ತಿಂದಿರೋದೆಲ್ಲ ನಿಮ್ಗೆ ತೋರಿಸ್ತೀನಿ, ಫೋಟೋ ಕೊಡ್ತೀನಿ. ಇದು ರೆಡ್ ಲೆಮನ್ ಸರ್.
ಓಕೆ, ಎಷ್ಟು ತಿಂಗಳು ಗಿಡ ಸರ್ ಇದು?
ಇದು ಬಂದು ನಿಮಗೆ ಒಂದು 4ರಿಂದ 4 ತಿಂಗಳ ಗಿಡ ಸರ್ ಇದು.
4 ತಿಂಗಳು. ಎಷ್ಟು ಈಗ ಹಾಕಿದ್ರೆ ಸರ್ ಎಷ್ಟು ತಿಂಗಳು ಬರುತ್ತೆ?
4, 4.5 ತಿಂಗಳು. ಇನ್ನೊಂದು 6-7 ತಿಂಗಳಲ್ಲಿ ಬಂದ್ಬಿಡ್ತದೆ ಸರ್. ಒಂದು ವರ್ಷ ಒಳಗಡೆ ಕಾಯಿ ಹಿಡಿದು ಬಿಡ್ತದೆ. ನಂತರ ಒಂದು ವರ್ಷದಲ್ಲಿ ಬಂದಿರೋದು ಕಾಯಿಗಳು ಇದೆ, ಒಂದು ಮದರ್ ಪ್ಲಾಂಟ್ ಇದೆ, ತೋರಿಸ್ತೀನಿ ನಿಮಗೆ. ನೋಡಿ, ಇಲ್ಲಿ ನೋಡಿ, ಇದು ಚಕೋತಾನು, ದೇವನಹಳ್ಳಿ ಚಕೋತ ಇದೆ. ಮತ್ತು ಅಲ್ಲಿ ಚೈನೀಸ್ ಆರೆಂಜ್ ಇದೆ.